ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಭಾನುವಾರ, ತುಂಬಾ ಲೇಟಾಗಿ ಎದ್ದಿದ್ದೀರಿ. ಎಷ್ಟು ಟೈಮ್ ಅಂದರೆ ಇವಾಗ ಒಂಬತ್ತುವರೆ. ಇವಾಗ ಎದ್ದು ಟೀ ಮಾಡಿಕೊಂಡು ಇವಾಗ ಕುಡಿತಾ ಇದ್ದೀರಿ. ನಾಷ್ಟ ಇನ್ನೂ ರೆಡಿ ಮಾಡಿಲ್ಲ, ನಾಷ್ಟ ಇವಾಗ ರೆಡಿ ಮಾಡಬೇಕು. ಮಕ್ಕಳು ಎದ್ದಿದ್ದಾರೆ, ಮಕ್ಕಳನ್ನ ಕೇಳಿಬಿಟ್ಟು ನಾಷ್ಟ ರೆಡಿ ಮಾಡಬೇಕು. ಏನು ನಾಷ್ಟ ಇವತ್ತು ಭಾನುವಾರ ಸ್ಪೆಷಲ್ ಅಂತೂ ಏನೂ ಇಲ್ಲ, ಯಾಕಂದರೆ ನಮ್ಮ ಯಜಮಾನ್ರು ಕೆಲಸ ಬ್ಯುಸಿ, ಬಂದಿಲ್ಲ ಅವರು. ನಾಷ್ಟ ಏನು ರೆಡಿ ಮಾಡೋದು ಅಂತ ನೋಡ್ತೀನಿ. ಇವತ್ತಿನ ನಾಷ್ಟಾಗೆ ಏನು ಮಾಡಬೇಕು ಅಂದರೆ ಮಾಡೋಣ ಅಂದ್ಕೊಂಡೆ ಅಂದರೆ ಮಕ್ಕಳನ್ನೇ ಕೇಳಿದೆ. ಇದು ಸಬ್ಬಕ್ಕಿ ಗೊತ್ತಿರುತ್ತೆ ಎಲ್ಲರಿಗೂ. ನೋಡಿ, ಸಾಬುದಾ ನೆನೆಸ್ದೆ, ಅವಾಗೇನೆ ನೆನೆಸ್ದೆ. ಪಾಯಸ ಮಾಡು ಅಂದರು. ಬೆಳಗ್ಗೆ ಬೆಳಗ್ಗೆ ಪಾಯಸ ಬೇಡ ಅಂದ್ಬಿಟ್ಟು ಇದರಲ್ಲೇ ಉಪ್ಮಾ ಮಾಡೋಣ ಅಂತ. ಇದು ಇದು ನೆನೆಯೋಷ್ಟೊತ್ತಿಗೆ ಪಾತ್ರೆ ಇದೆ, ಪಾತ್ರೆ ತೊಳೆದು ಬಿಟ್ರೆ ಪಾತ್ರೆ ತೊಳೆದ್ರೆ ಒಂದು ಕೆಲಸ ಮುಗೀತೆ. ಪಾತ್ರೆ ತೊಳೆದ್ಬಿಟ್ಟು ಉಪ್ಮಾ ಮಾಡಿ, ಸಬ್ಬಕ್ಕಿ ಉಪ್ಮಾ ಮಾಡಿ ತಿಂದ್ಬಿಟ್ಟು ಅಡುಗೆ ಏನು ಮಾಡಬೇಕು ಅಂತ ಯೋಚನೆ ಮಾಡಬೇಕು. ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ನೋಡಿ, ಸಾಬುದಾನ ಕಿಚಡಿಗೆ ನಾನು ಇದನ್ನು ನೆನೆಸಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಒಂಥರ ಸೂಪ್ ಸೂಪ್ ಥರ ಮಾಡೋಣ ಅಂತ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ತರಕಾರಿ ಬಂದ್ಬಿಟ್ಟು ಏನೂ ಇಲ್ಲ, ಒಂದು ಟೊಮಾಟೊ, ಈರುಳ್ಳಿ, ಒಂಚೂರು ಕ್ಯಾರೆಟು ಇತ್ತು ಅಂತ ಕಟ್ ಮಾಡ್ಕೊಂಡಿದ್ದೀನಿ. ಸೂಪ್ ಸೂಪ್ ಥರ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳು ಇಷ್ಟಪಡ್ತಾರೆ. ನೋಡಿ, ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಳ್ಳಿ, ಯಾಕೆಂದರೆ ಸಾಬುದಾನ ಕಿಚಡಿ ಅದು ಸಬ್ಬಕ್ಕಿ ಬಂಕ ಬಂಕ ಇರುತ್ತಲ್ಲ. ಸಾಸಿವೆ ಹಾಕ್ಕೊಂಡು ಸ್ವಲ್ಪ ಈರು ಕರ್ಬೇವಿನ ಸೊಪ್ಪು, ಈರುಳ್ಳಿ, ಕ್ಯಾರೆಟು ಒಂದೇ ಸರಿ ಹಾಕ್ಕೊಳ್ಳಿ. ಎಣ್ಣೆ ಚೆನ್ನಾಗಿ ಕಾದಿದೆ, ಫ್ರೈ ಆಗಿಬಿಡುತ್ತೆ ಬೇಗ. ನಾನು ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಏನು ಹಾಕ್ಕೊತ ಇಲ್ಲ, ಯಾಕಂದರೆ red chilli sauce, green chilli sauce ಇದೆ, ಖಾರಕ್ಕೆ ಅದೇ ಥರ ಅದೇ ಹಾಕ್ಕೊತೀನಿ. ಇಲ್ಲಾಂದರೆ ಸೂಪ್ ಸೂಪ್ ಥರ ಮಾಡ್ತಾ ಇರೋದಲ್ಲ, ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳು ತುಂಬ ಇಷ್ಟಪಡ್ತಾರೆ. ಈ ಥರ ನೀವು ಒಂದ್ಸಾರಿ ಟ್ರೈ ಮಾಡಿ. ಇದು ಕ್ಯಾರೆಟ್ ಸ್ವಲ್ಪ ಬೇಯಬೇಕಲ್ಲ, ಅದಕ್ಕೆ ಸ್ವಲ್ಪ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ.
ಟೊಮೆಟೊ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಕ್ಯಾರೆಟು ಟೊಮೆಟೊ ಸ್ವಲ್ಪ ಬೇಯಬೇಕಲ್ಲ, ಅದಕ್ಕೆ. ನೋಡಿ, ಗ್ರೀನ್ ಚಿಲ್ಲಿ ಇತ್ತು, ಅದಕ್ಕೆ ನಾನು ಖಾರಕ್ಕೆ ಮೆಣಸಿನ್ಕಾಯಿ ಏನು ಹಾಕಿಲ್ಲ, ಒಂಚೂರು ಹಾಕ್ಕೊಳ್ಳಿ. ಮಕ್ಕಳು ತಿಂತ ಮಕ್ಕಳು ತಿಂತಾರೆ, ಅದಕ್ಕೆ ನಾನು ಒಂಚೂರು ಹಾಕ್ಕೊತೀನಿ ಅಷ್ಟೇ. ಖಾರಕ್ಕೆ ಒಂಚೂರು ರೆಡ್ ಚಿಲ್ಲಿ ಸಾಸು ಇದು ಹಾಕ್ಕೊಂಡು ನೋಡಿ ಎಲ್ಲ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಎಲ್ಲ ಇದ್ರನ್ನ ಹಾಕ್ತೀಯಾ ನೋಡಿ, ಇದ್ರನ್ನ ಹಾಕ್ಕೊತಾ ಇದ್ದೀನಿ. ಇದ್ರನ್ನ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಬಿಸಿನೀರು ಬೇಕು ಅಂದರೆ ಹಾಕ್ಕೊಳ್ಳಿ, ಸೂಪ್ ಸೂಪ್ ಥರ ಇರುತ್ತೆ. ನೋಡಿ, ಇದೆಲ್ಲ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಉಪ್ಪು ಹಾಕಿರಲಿಲ್ಲ, ಒಂಚೂರು ಉಪ್ಪು ಹಾಕ್ಕೊಳ್ಳೋಣ. ಸ್ವಲ್ಪ ಹಾಕ್ಕೊಳ್ಳಿ, ಯಾವಾಗ ಟೊಮೆಟೊ ಬೇಯೋಕ್ಕೆ ಹಾಕಿದ್ದೀರಲ್ಲ, ಸ್ವಲ್ಪ ಹಾಕ್ಕೊತೀನಿ. ನೋಡಿ, ಮಿಕ್ಸ್ ಮಾಡಿಕೊಂಡ್ರೆ ಇದೆಲ್ಲ ರೆಡಿ ಆಯಿತು. ಇವಾಗ ತಿಂದ್ಬಿಟ್ಟು ಮಧ್ಯಾಹ್ನಕ್ಕೇನು ಅಡುಗೆ ಊಟ ರೆಡಿ ಮಾಡೋಕ್ಕೆ ಯೋಚನೆ ಮಾಡಬೇಕು. ಇವತ್ತಿನ ಟಿಫನ್ನು ಮುಗೀತು. ಮಕ್ಕಳು ತುಂಬ ಇಷ್ಟಪಡ್ತಾ ಇದ್ದಾರೆ, ತುಂಬ ಚೆನ್ನಾಗೈತೆ ಅಂತ ಹೇಳ್ತಾ ಇದ್ದಾರೆ. ಮಾಡೋದು ನೋಡ್ಬಿಟ್ಟು ಇಷ್ಟ ಆಗುತ್ತೆ, ತುಂಬಾ ಚೆನ್ನಾಗೈತೆ. ಒಂಥರ ಸೂಪ್ ಥರನೂ ಇಲ್ಲ, ಉಪ್ಮಾ ಥರನೂ ಇಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ಟ್ರೈ ಮಾಡಿ, ಮಕ್ಕಳು ತುಂಬ ಇಷ್ಟಪಡ್ತಾರೆ. ಹಾಂ, ಬೆಳಗ್ಗೆ ಎಲ್ಲ ಸಬ್ಬಕ್ಕಿ ಉಪ್ಪಿಟ್ಟು ರೆಡಿ ಆಯ್ತಲ್ಲ. ಇವಾಗ ಮಧ್ಯಾಹ್ನಕ್ಕೆ ನಾನೇನು ಮಾಡಿಲ್ಲ, ಏನು ಮಾಡಿಲ್ಲ ಅಂದರೆ ಬರೀ ಚಪಾತಿ ಮಾಡ್ತಾಯಿದ್ದೀನಿ. ನಮ್ಮ ಅಕ್ಕ ಅವ್ರ ಮನೆಯಲ್ಲಿ ಚಿಕನ್ ಸಾಂಬಾರು ಮಾಡಿದರು, ಅವರು ಅದನ್ನೇ ತಂದಿಕ್ಕಿದ್ದಾರೆ. ಅದಕ್ಕೆ ಚಪಾತಿ ಮಾಡಿಕೊಡ್ತಾಯಿದ್ದೀನಿ ಮಕ್ಕಳಿಗೆ. ಆಮೇಲೆ ಬೆಳಗ್ಗೆ ಸಬ್ಬಕ್ಕಿ ಉಪ್ಪಿಟ್ಟು ಮಾಡಿದ್ದಕ್ಕೆ ಚಿಕ್ಕವಳು ನನಗೆ ಪಾಯಸ ಬೇಕು ಅಂದ್ಲು, ಅದಕ್ಕೆ ಸ್ವಲ್ಪ ಹಾಂ ನೋಡಿ ಚಪಾತಿ ಮಾಡ್ಕೊತಾ ಇದ್ದೀನಿ. ಇವಳು ಬೆಳಗ್ಗೆ ಸಬ್ಬಕ್ಕಿ ಚಿಕ್ಕವಳಿಗೆ ಉಪ್ಮಾ ಮಾಡಿದ್ದಕ್ಕೆ ಇಷ್ಟ ಆಗಿಲ್ಲ, ಅದಕ್ಕೆ ಇದು ಒಂಥರ ಸಣ್ಣ ರವೆ ಥರ ಬರುತ್ತೆ, ಅದಕ್ಕಿಂತ ದಪ್ಪ ಬರುತ್ತೆ. ಅದರಲ್ಲಿ ಸ್ವಲ್ಪ ಪಾಯಸ ಮಾಡಿದ್ದೀನಿ. ಆಮೇಲೆ ಅಕ್ಕ ಅವ್ರ ಮನೆಯಿಂದ ಎತ್ಕೊ ಬಂದಿರೋದು ಚಿಕನ್ ಸಾರಿಗೆ ನಾನು ಚಪಾತಿ ಮಾಡ್ತಾಯಿದ್ದೀನಿ. ಏಕೆಂದರೆ ನಿನ್ನೆ ಎಲ್ಲ ಹುಷಾರಿರಲಿಲ್ಲ, ಅದಕ್ಕೆ ಅಕ್ಕ ಇಲ್ಲೇ ಅಡುಗೆ ಮಾಡ್ತೀನಿ, ಇಲ್ಲೇ ಊಟ ಮಾಡು ಅಂದರು. ಆದರೆ ಬೇಡ ಸಾರು ಕೊಡಿ ಸಾಕು ಅಂದೆ. ಅಕ್ಕನೇ ಚಿಕನ್ ಸಾರು ಮಾಡಿ ಕಟ್ ಕಳಿಸ್ದು. ನೋಡಿ ಚಿಕ್ಕವಳು ಚಪಾತಿ ಮಾಡ್ತಾ ಇದ್ದಾಳೆ, ನಾನು ಮಾಡ್ತೀನಿ ಅಂತ.
ಎಲ್ಲ.
ಸೈಡ್ ಬಾ ಅಮ್ಮ, ಅದು ಇದು.
ಚಪಾತಿ ಸ್ವಲ್ಪ ಅಷ್ಟೇ. ಇನ್ನು ರಾತ್ರಿಗೆ ನಮ್ಮ ಯಜಮಾನ್ರು ಏನನ ಬಂದರೆ, ಚಿಕನ್ ಏನನ ತಂದರೆ, ಇವತ್ತು ಭಾನುವಾರ ಅಲ್ಲ, ಅವ್ರು ಬಂದರೆ ಮಾಡಬೇಕು. ನೋಡಿ, ನಾನು ಮಾಡ್ತೀನಿ ಅಂತ ಬಂದು ಚಪಾತಿ ಮಾಡ್ತಾ ಇದ್ದಾಳೆ.
ತಿರುವಾಗ್ತೀನಿ ಕೊರಮ್ಮ.
ಇತ್ತಕ್ಕದ್ರಲ್ಲಿ ಅಕ್ಕ ಅವ್ರ ಮನೆ ಇದ್ದರೆ ಪಕ್ಕದಲ್ಲಿ ಎಷ್ಟು ಚೆನ್ನಾಗಿರುತ್ತಲ್ಲ. ನಂಗಂತೂ ನಿನ್ನೆ ಕೂಡ ಎಲ್ಲ ಹುಷಾರಿರಲಿಲ್ಲ, ನಿನ್ನೆ ಕೂಡ ವೀಡಿಯೋ ಮಾಡೋಕ್ಕಾಗಿಲ್ಲ, ಮತ್ತು ಅಡುಗೆನೂ ಏನೂ ಮಾಡಿಲ್ಲ ಸರಿ. ಬೆಳಗ್ಗೆ ದೋಸೆ ಇಟ್ಟು ರುಬ್ಬಿಕ್ಕಿದ್ದೆ ನೆನ್ನೆ ಮೊನ್ನೆದು, ಮಕ್ಕಳು ದೋಸೆ ಮಾಡ್ಕೊಂಡಿದ್ದಾರೆ.
ಕುಲು ಕುಲು ನನಗೆ.
ಆಮೇಲೆ ರಾತ್ರಿ ಕೂಡ ಅಕ್ಕ ಅವ್ರ ಮನೆಯಲ್ಲೇ ಊಟ ಮಾಡಿದ್ರಿ. ಹುಷಾರಿರಲಿಲ್ಲ, ಅದಕ್ಕೆ ನಿನ್ನೆ ರಾತ್ರಿ ಕೂಡ ಅಕ್ಕ ಅವ್ರ ಮನೆಯಲ್ಲೇ ಊಟ ಮಾಡಿದ್ದು. ಇವತ್ತು ಅಷ್ಟೇ, ಅಕ್ಕ ಏನು ಮಾಡಬೇಡ ಅಂದ್ಲು. ಆದರೆ ಬೆಳಗ್ಗೆ ದಿನ ಅವ್ರ ಮನೆಯಲ್ಲೇ ತಿನ್ನೋದು ಚೆನ್ನಾಗಿರಲ್ವಲ್ಲ, ಅದಕ್ಕೋಸ್ಕರ ಬೆಳಗ್ಗೆ ಎದ್ದು ಸಬ್ಬಕ್ಕಿ ಉಪ್ಮಾ ಮಾಡಿದೆ. ಇವಾಗ ಸಾರು ಎತ್ಕೊಬಂದೆ ಅಷ್ಟೇ. ಅದಕ್ಕೆ ಇವಾಗ ಚಪಾತಿ ಮಾಡ್ಕೊತಾ ಇದ್ದೀನಿ. ಚಿಕ್ಕವಳಿಗೆ ಸ್ವಲ್ಪ ಪಾಯಸ ಕೇಳಿದ್ಲು, ಅದಕ್ಕೆ ಅವಳಿಗೆ ಸ್ವಲ್ಪ ಪಾಯಸ ಮಾಡಿದೆ. ಚಪಾತಿ ಮಾಡಿಬಿಟ್ಟು ಇನ್ನು ಊಟ ಮಾಡಬೇಕಷ್ಟೇ. ಚಪಾತಿ ಎಲ್ಲ ರೆಡಿ ಆಯಿತು. ಚಿಕನ್ ಸಾರು ಬಿಸಿ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಕಾಳು ನೆನ್ಸಿಕ್ಕಿದ್ದೀನಿ, ಹೆಸರು ಕಾಳು. ನಾಳೆ ಮಕ್ಕಳಿಗೆ ಇವಾಗ ನೆನ್ಸಿಕ್ಕಿದ್ದೀನಿ, ಬೆಳಗ್ಗೆ ನೆನ್ಸಿಕ್ಕಿದೆ, ರಾತ್ರಿಗೆ ಮೊಳಕೆ ಕಟ್ಟಿಕ್ತೀನಿ, ಬೆಳಗ್ಗೆಗೆ ಮೊಳಕೆ ಬರುತ್ತೆ. ಮಕ್ಕಳಿಗೆ ಸ್ನ್ಯಾಕ್ಸ್ಗೆ ಒಗ್ಗರಣೆ ಮಾಡಿಕೊಡ್ತೀನಿ. ಇವಾಗ ಊಟ ಮಾಡಬೇಕು. ಹಂಗೆ ಮರ್ತು ಬಿಡ್ತೀನಿ ಮತ್ತೆ. ಇವಾಗ ಎರಡು ಗಂಟೆ ಆಗಿದೆ. ನಾಳೆ ಟಿಫನ್ಗೆ ಇಡ್ಲಿಗೆ ಅಕ್ಕಿ ನೆನೆಸ್ತಾ ಇದ್ದೀನಿ. ಟಿಫನ್ಗೆ ಮಾತ್ರ ಬೆಳಗ್ಗೆ, ಅದಕ್ಕೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ ಅಷ್ಟೇ. ಊಟ ಮಾಡ್ತಾಯಿದ್ದೀರಿ. ಪಾಯಸ, ಚಪಾತಿ, ಚಿಕನ್ ಸಾರು. ಇವತ್ತಿನ ಊಟ ಇಷ್ಟೇ. ಸಾಯಂಕಾಲ ನಮ್ಮ ಯಜಮಾನ್ರು ಬಂದರೆ ಏನನ್ನ ಸ್ಪೆಷಲ್ ಮಾಡು ಅಂದರೆ ಮಾಡ್ತೀನಿ, ಇಲ್ಲ ಅಂದರೆ ಮಕ್ಕಳಿಗೆ ಏನನ್ನ ಒಂದು ಸ್ನ್ಯಾಕ್ಸು ಏನನ್ನ ಮಾಡಿಕೊಟ್ರೆ ಸಾಕು, ಟೀ ಟೀ ಜೊತೆಗೆ ತಿಂತಾರೆ. ಓಕೆ ಫ್ರೆಂಡ್ಸ್, ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತೀರಾ ಪ್ಲೀಸ್ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.